ನಮಸ್ಕಾರ ನಿನ್ನೆ ಹತ್ತೊಂಬತ್ತನೇ ತಾರೀಕು ಇಡೀ ದೇಶದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯ ಆಚರಣೆ ಅತ್ಯಂತ ವಿಜೃಂಭಣೆಯಿಂದ ನಡೆದಿದೆ ಇದೊಂದು ಹಿಂದೂ ಸಮಾಜಕ್ಕೆ ಪ್ರೇರಣೆ ಪ್ರೇರಕವಾದಂತಹ ಒಂದು ಜಯಂತಿ ಹಿಂದೂಗಳು ಉಳಿದಿದ್ರೆ ಹಿಂದೂಸ್ತಾನ್ ಉಳಿದಿದ್ರೆ ಛತ್ರಪತಿ ಶಿವಾಜಿ ಮಹಾರಾಜರಿಂದ ಸೊ ಅಂತ ವೀರಧೀರ ಶಾಸ್ತ್ರತ್ವವನ್ನು ಮೂಡಿಸಿದಂತ ಛತ್ರಪತಿ ಶಿವಾಜಿಯ ಮೆರವಣಿಗೆ ಮೇಲೆ ಬಾಗಲಕೋಟೆ ನಗರದಲ್ಲಿ ಒಂದು ಮಸೀದಿ ಕಡೆಗೆ ಬಂದ ತಕ್ಷಣ ಕಲ್ಲು ಚಪ್ಪಲಿಯನ್ನು ಎಸಿದ್ದಾರೆ ಅಂತಂದ್ರೆ ಇದೊಂದು ಅತ್ಯಂತ ಹೀನವಾದಂತ ಕೃತ್ಯ ಈ ದೇಶದ್ರೋಹಿ ಕೃತ್ಯ ಹಿಂದೂ ದ್ರೋಹಿ ಕೃತ್ಯ ಇದು ಛತ್ರಪತಿ ಶಿವಾಜಿಯ ಮೆರವಣಿಗೆ ಮೇಲೆ ಕಲ್ಲೆಸಿದಲ್ಲ ಇದು ಹಿಂದೂಗಳ ಮೇಲೆ ಹಿಂದೂ ಧರ್ಮದ ಮೇಲೆ ದೇಶದ ಮೇಲೆ ಕಲ್ಲೆ ಅಂತ ನೆನಪಿಟ್ಕೊಳ್ಳಿ ಸೊ ಈ ರೀತಿಯ ಮಾನಸಿಕತೆ ಇದೆ ಈ ಮಾನಸಿಕತೆಯ ವಿರುದ್ಧ ಹೋರಾಟ ಮಾಡಬೇಕಾಗಿದೆ ಇವತ್ತು ಕಲ್ಲು ಒಬ್ಬ ಎಸ್ ಪಿ ಮೇಲೆ ಬಿದ್ದಿದೆ ಪೊಲೀಸ್ ವರಿಷ್ಠ ಅಧಿಕಾರಿಗಳ ಮೇಲೆ ಬಿದ್ದಿದೆ ಅದೇ ಇನ್ನೊಂದು ಎಲ್ಲ ಎಲ್ಲೋ ಬಿದ್ದಿತ್ತಂದ್ರೆ ಕಲ್ಲು ಬಿದ್ದಿಲ್ಲ ಏನೋ ಆಗಿಲ್ಲ ಅಂತನ್ನುವಂಥದ್ದು ರಾಜ್ಯ ಸರ್ಕಾರ ಹೇಳ್ತಾ ಇದ್ರು ಗೃಹ ಮಂತ್ರಿ ಹೇಳ್ತಾ ಇದ್ರು ಇದೆಲ್ಲದಕ್ಕೂ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರವೇ ಹೊಣೆ ಇದಕ್ಕೆ ಅವ್ರಿಗೆ ಕೊಡ್ತಾ ಬಿಹಾರಿಗಳಿಗೆ ಕೊಡ್ತಾ ಇರುವಂತ ಕುಮ್ಮಕ್ಕೆ ಕಾರಣ ಅಂತ ಅಂತದ್ದು ಹೇಳಿದೆ ಛತ್ರಪತಿ ಶಿವಾಜಿ ಮಹಾರಾಜರ ಮೇಲೆ ಮೆರವಣಿಗೆ ಮೇಲೆ ಕಲ್ಲು ಅಂತಂದ್ರೆ ಎಂಥ ನೀಚರು ಎಂಥ ದ್ರೋಹಿಗಳು ಸೊ ಇವರನ್ನ ಈ ಮಾನಸಿಕತೆಯನ್ನು ಮಟ್ಟ ಹಾಕುವವರಿಗೆ ಹಿಂದೂ ಸಮಾಜ ಬಹಳ ದೊಡ್ಡ ಪ್ರಮಾಣದಲ್ಲಿ ಜಾಗೃತಿಯಾಗಿ ಒಟ್ಟಾಗಿ ಒಂದಾಗಿ ಉತ್ತರ ಕೊಡಬೇಕಾಗಿದೆ ಈ ಕೈಗಳಿಗೆ ಕಲ್ಲುಗಳಿಗೆ ಕೈ ಕಲ್ಲೆಸುವಂತಹ ಕೈಗಳಿಗೆ ಬಲ ಕೊಟ್ಟಿದ್ದೇ ಹಿಂದೂ ಸಮಾಜ ಅವರನ್ನ ಬಹಿಷ್ಕಾರ ಮಾಡುವಂತಹ ಪ್ರಕ್ರಿಯೆ ಮಾಡದೇ ಇರುವಂತಹ ಹಿಂದೂ ಸಮಾಜವೂ ಕೂಡ ಯೋಚನೆ ಮಾಡಬೇಕಾಗಿದೆ ಸೊ ಛತ್ರಪತಿ ಶಿವಾಜಿಗ ಅವಮಾನ ಅಂತಂದು ಹಿಂದೂ ಸಮಾಜಕ್ಕೆ ಅವಮಾನ ದೇಶಕ್ಕೂ ಅವಮಾನ ಸೊ ಇದನ್ನ ಇಡೀ ಹಿಂದೂ ಸಮಾಜ ಖಂಡಿಸಲೇಬೇಕು ವಿರೋಧಿಸ್ಲೇಬೇಕು ಯಾವ ಜಾದಿ ಮಾನಸಿಕತೆಯ ಕಲ್ಲೆಸುವಂತಹ ಮಾನಸಿಕತೆಯವರಿಗೆ ಬಹಿಷ್ಕಾರ ಆಗ್ಬೇಕು ಅಂತ ನಾನು ಹೇಳ್ತಾ ಇದ್ದೇನೆ ಸೊ ಇದು ಅತ್ಯಂತ ಹೀನವಾದಂತ ಕೃತ್ಯ ಯಾರು ಮಾಡಿದ್ದಾರೆ ಅವರನ್ನ ಸುಮ್ಮನೆ ಬಿಡಬಾರದು ಬರೀ ಒಬ್ಬ ಎಸ್ ಪಿ ಮೇಲೆ ಕಲ್ಲೆಸಿದಂತದ್ದಲ್ಲ ಇದು ಇಡೀ ಹಿಂದೂ ಸಮಾಜಕ್ಕೆ ಅವಮಾನ ಮಾಡಿದಂತಹದ್ದು ಅನ್ನುವಂತ ನಾನು ಹೇಳ್ತಾ ಇದ್ದೇನೆ ಇದು ಖಂಡನೀಯ ವಿರೋಧ ಮಾಡುವಂತಹದ್ದು ಪ್ರತಿಯೊಬ್ಬರು ಕರ್ತವ್ಯ ಅಂತನ್ನುವಂಥದ್ದು ನಾನು